ಆತ್ಮೀಯ ವೀಕ್ಷಕರೇ, ಶ್ರೀ ಕ್ಷೇತ್ರ ಅಶ್ವತ್ಥಪುರದ ದೇಶಸ್ಥ ಬ್ರಾಹ್ಮಣ ಪರಿಷತ್ತು ಇದುವರೆಗೂ ಸ್ವಂತ ಕಟ್ಟಡವಿಲ್ಲದೆ ಅನ್ಯ ಆಶ್ರಯದಲ್ಲೇ ತನ್ನ ಕಚೇರಿ ಹಾಗೂ ಅನಂತ ಚೈತನ್ಯ ಪತ್ರಿಕೋದ್ಯಮ ನಡೆಸುತ್ತಿತ್ತು.
ನವದೇವತಾಭ್ಯೋ ನಮಃ, ನವದೇವತಾಭ್ಯೋ ನಮಃ, ನವದೇವತಾಭ್ಯೋ ನಮಃ, ನಮಃ. ವಾಸ್ತುಪುರುಷಾಯ ನಮಃ. ನಮಸ್ವಾಭ್ಯ
ಇದೀಗ ಸ್ವಂತ ನೆಲೆಯನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಅಶ್ವತ್ಥಪುರದ ಅಂಚೆ ಕಚೇರಿಯ ಪಕ್ಕದಲ್ಲೇ ಜಾಗ ಖರೀದಿಸಿ ಅದರಲ್ಲಿ ಕಚೇರಿ ಕಟ್ಟಡವೂ ಅಂತಿಮ ಹಂತದಲ್ಲಿದೆ.
ಶ್ರೀ ಶ್ವೇತವಾರಾರ್ಗೆ ವಯೋಸಂದ್ರೇ ಭಾರತವರ್ಷ ಭಾರತ ಜಂಬೂದ್ವೀಪೆ ಖಂಡಕಾರಣದೇಶೇ ಗೋದಾವರಿ ಬುದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನ ಚಾಂದ್ರಮಾನೇನ ಶುಭವರ್ಷ मध्ये ಭೋಜನಾಮ ಸಂವತ್ಸರಸ್ಯ ಉತ್ತರಾಯಣಿ ಫಾಲ್ಗುಣಮಾಸೆ ತೃತೀಯಾಂ ತಿಥೋ ಭಾದ್ರಮಾಸಸ್ತು ಭಾನುವಾಸಾಯ ಶುಭವಾರ ಶುಭನಕ್ಷತ್ರ ಶುಭಯೋಗವರ್ಣಾದಿ ಏವಂ ಶುಭತಿಥೋ ಸರ್ವೇಷಾಂ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಪುಷ್ಪಾಣಿ ಸಮರ್ಪಯಾಮಿ.
ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ದಿನಾಂಕ ಎರಡು ಆದಿತ್ಯವಾರದಂದು ಈ ಕಟ್ಟಡದ ಮುಖ್ಯದ್ವಾರದ ದಾರಂದವನ್ನು ವಿಧಿಪೂರ್ವಕ ಕೂರಿಸಲಾಯಿತು. ಅದರ ದೃಶ್ಯಾವಳಿ ಇಲ್ಲಿದೆ, ನೋಡಿ ಆನಂದಿಸಿರಿ. ಜೈ ಶ್ರೀರಾಮ್.
ಜ್ಯೋತಿಷ ದೇವಾನ ಪ್ರಭಾಕರ ಮಹಾದೇಜ ದೀಪೋಯಂ ಶ್ರೀರಾಮ್. ಪ್ರಥಮಂ ಕವೀನಾಂಜನಾಲಯ ಮಹಾಮರ್ಕಂ ಸಮರ್ಪ್ಯ ನಮೋ ಎದುರು ಬನ್ನಿ ನೀಡಾಕಿ. ನಮೋ ರಾಧಪದೇ ನಮೋ ಗಣಪತೆ ನಮಃ ಪ್ರಮಥೇ ನಮೋ ನಮಃ ಮಹಾನದೇ ನಮಃ ಮಂಗೇಹಾಭ್ಯಾದಿರಕ್ಷಾಂ ಶಿರಸಾ ಗೃಹ್ಣಾಮಿ. ಓಂ ಶ್ರೀ ಗಣಪತೆ ಗಣೇಶ ತ್ವಾಮಾಹರುವಿ ಪ್ರಥಮಂ ಗಜಾನನ ಮಹಾಮರ್ಕಂ. ಒಳ್ಳೆ ರೀತಿಯಲ್ಲಿ ಮುಂದೆ ಆಗುವಂಥ ಎಲ್ಲ ಆದಷ್ಟು ಶೀಘ್ರದಲ್ಲೇ ಆ ಒಂದು ಕಟ್ಟಡ ನಿರ್ಮಾಣ ಆಗಿ ಉದ್ಘಾಟನೆ ಆಗಿ ಪರಿಷತ್ತಿನ ಆಗಬೇಕಾದಂಥ ಎಲ್ಲ ಕೆಲಸಗಳು ಆಗಬೇಕಾದ ಯೋಜನೆಗಳು ಸಮಾಜಮುಖಿಯಾದ ಯಾವುದೇ ಕೆಲಸಗಳು ಒಳ್ಳೆ ರೀತಿಯಲ್ಲಿ ಆಗುವ ರೀತಿಯಲ್ಲಿ ಮಹಾಮರ್ಕ ಈಗ ಎಲ್ಲ ಸಮಾಜ ಬಾಂಧವರು ಒಳ್ಳೆ ಪರಿಷತ್ತೆಲ್ಲ ಆ ಕೆಲಸವನ್ನು ಎಲ್ಲರಿಗೂ ಕೂಡ ಉತ್ತರೋತ್ತರ ಅಭಿವೃದ್ಧಿಗಳು ಸಂರಕ್ಷಣೆ ಮಾಡಿಕೊಳ್ಳುವ ನಿನ್ನ ಸನ್ನಿಧಾನ ಎಲ್ಲ ಭಕ್ತರು ಪ್ರಾರ್ಥನೆ. ಮಹಾದೇವತಾಭ್ಯೋ ನಮಃ. ಮನಸಾಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಸನ್ನಾರ್ಘ್ಯಂ ಕರಿಷ್ಯೆ. ಆ ಕಲಶೇ ಜಾಮಯುಕ್ತೇನ ತೇಜ ವರ್ಧತೆ ಗಮ್ಯೇಂಗಿನ ಸರಸ್ವತಿ ಚಿತಿತ್ವಂ ದ್ರಾವೃಷ್ಯನ್ಯ ಅಂಧದ್ವಾರಾಂಧರಾದಶ ನಿತ್ಯಂಶಾಗೃಹೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಮೋಪೇತ್ಯಂ ಕಾಂಡಾತ್ ಕಾಂಡಾಭರಂತಂ ಪರಿಸಪರೆ ಏವಾಂ ಯಾ ಫಲ್ಮೀರಾವರಾಶ ಶುಭಸಂತಂ ಸಂವಸಃ. ದೇವತಾಭ್ಯೋ ನಮಃ ಸಮರ್ಪಯಾಮಿ. ಓಂ ಹಿರಣ್ಯವರ್ಣಾಂ ಹರಿಣೀಂ ಗಂಧಾಂ ಜಾತವೇದೋ ಮಾವಹ ರಾಮಾವಹ ಜಾತವೇದೋ ಲಕ್ಷ್ಮೀ ಮನಪಗಾಶಾವರ್ಣ್ಯ ವಿಜಯಂ ಗಾಮಶಂಭುರುಷ ಲೋಕೆ ದೇವಜಷ್ಟಾಂ ಧಾರಾ ತಾಂ ಭಕ್ತಿಂ ಶರಣಮೇ ಸುಖಾಂ ಸ್ವಾಮಿಣೆ ಆದಿತ್ಯವರ್ಣೆ ತಪಸೋರಿಜಾತೋ ವನಸ್ಪತಿಸೋಷೋದಿಲ್ಲಃ ತಸ್ಯ ಫಲಾನಾಂ ಮಾಯಾಂತರಾಯ ಸಮಾಧಿಂ ನಮಃ. ಪರಮಾತ್ಮಿಕಾ ಪರಮಾತ್ಮಿಕಾ ಸ್ವಾಮಿನೇ ಲಕ್ಷ್ಮೀ ದೇವಾನಾಂ ದೀಪೋಮಾಗ್ರಾಪಯಾಮಿ. ಜ್ಯೋತಿಷ್ ಶುಕ್ರಸೇನೆ ದೇವ.
ವಯಮಗ್ನಿರ್ಮಾನುಷಾಃ ಪುಷ್ಪಂಚ ವೀತಂಚ ವೇತನಾಬ್ಜಾ ವಾ ಪೃಥಿವೀ ಭಗಂ ವಸಸ್ವಾದಾಯುಂಚ ಮೋ ದೇವೇಭ್ಯಃ. ಓಂ ಜಾತವೇದಸೇದನವಾಮ ಸೋಮರಾತಿ ಯತದಃ ದಿವೇದಾಸುದೇ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ಗಂಧಾತಿಮತಮಸ್ಯಾಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಜಂ ಸರ್ವಧೀ ಸಾರಭೂತಂ ಭಾವಾತೀತಂ ಗುರುಂ ನಮಾಮಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ರಘುನಾಥಾಯ ನಾಥಾಯ ಹಿತಾಯ ಪದೇ ನಮಃ. ಮನೋಜವಂ ಮಾತೇಂದ್ರವಿದ್ಯುತಾವರಿಷ್ಠಂ ವಾತಾತ್ಮಾನ್ವಿತಂ ಶ್ರೀರಾಮಚರಣಂ ಪ್ರಪದ್ಯೆ. ನಿಜವಾಗಿ ಈ ಒಂದು ದೇಶದ ಪ್ರಾ ಪರಿಷತ್ತಿನ ಒಂದು ನೂತನ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಪೂರ್ಣವಾಗಿ ದಾರವನ್ನು ನಾವಿಲ್ಲಿ ಸ್ಥಾಪನೆ ಮಾಡ್ತಾ ಇದ್ವಿ. ಮಾಡುವಂಥ ಸಮಯದಲ್ಲಿ ಏನಾದರೂ ವಿಷಯ ಅಮೃತ ಮಾಡಿಕೊಟ್ಟು ಆ ಒಳ್ಳೆ ರೀತಿಯಲ್ಲಿ ಆ ಒಂದು ಮುಂದಿನ ಕೆಲಸ ದಾರವನ್ನು ನಿರ್ಮಾಣ ಆಗಿ ಮುಂದೆ ಕಟ್ಟಡ ಆದ ಶೀಘ್ರದಲ್ಲಿ ಆ ಬೇಕಾದಂಥ ಆ ಕಟ್ಟಡ ಏನೇನಾಗ ಸಿಬ್ಬಂದಿ ಮೂಲಕ ಒಳ್ಳೆ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಆ ಒಂದು ಕಟ್ಟಡ ನಿರ್ಮಾಣ ಆಗಿ ಆದಷ್ಟು ಬೇಗ ಗುರುಗಳ ನಮ್ಮ ನಿಮ್ಮ ಇಚ್ಛೆ ಪ್ರಕಾರವಾಗಿ ಶೃಂಗೇರಿ ಗುರುಗಳ ಆಶೀರ್ವಾದದಿಂದ ಆ ಗುರು ಎಲ್ಲ ಆಶೀರ್ವಾದ ಒಳ್ಳೆ ರೀತಿಯಲ್ಲಿ ಆ ಒಂದು ನಿರ್ಮಾಣ ಆಗಿ ಅವರ ಕೈಯಲ್ಲಿ ಗುರುಗಳ ಕೈಯಲ್ಲೇ ಉದ್ಘಾಟನೆ ಆಗ ಆಗದಿದ್ದರೆ ಒಂದು ಆದ ಸ್ಪರ್ಶ ಆಗಬೇಕಂದ್ರೆ ನಿಮ್ಮೊಂದು ಆಸೆ ಇದೆ, ಆಗ್ತದೆ, ಆಗಬೇಕಾದ್ರೆ ನಮ್ಮ ಇಚ್ಛೆ, ನಿಮ್ಮೆಲ್ಲರ ಇಚ್ಛೆ. ಅದೇ ರೀತಿಯಲ್ಲಿ ಆ ಒಂದು ಸಮಾಜಮುಖಿಯಾದ ಕೆಲಸವನ್ನು ಬಹಳ ಹಲವಾರು ವರ್ಷಗಳಿಂದ ನೀವು ದೇಶದ ಪ್ರವೇಶಿಸುತ್ತ ಬೇಕಾದಂಥ ಸಮಾಜ ಧಾರ್ಮಿಕ ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮ ಒಂದು ಸಹಕಾರ ಏನೇ ಇದ್ದರೂ ಕೂಡ ಅದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ರಿ. ಅದಕ್ಕೆ ನಿವೇಶನವನ್ನು ನಿರ್ಮಾಣ ಮಾಡ್ತಾ ಇದ್ರಿ. ಇವತ್ತು ಕಟ್ಟಡ ಇಲ್ಲಿ ನಿರ್ಮಾಣ ನಿವೇಶನ ತಗೊಂಡು ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಮುಂದೆ ಆಗುವಂಥ ಎಲ್ಲ ಅಭಿವೃದ್ಧಿ ಆಗುವಂಥ ಕೆಲಸಗಳೆಲ್ಲ ಸಮಾಜಮುಖಿ ಅಭಿವೃದ್ಧಿ ಒಳ್ಳೆ ರೀತಿ ಆಗುವ ಅನುಗ್ರಹಿಸಿ ಕಟ್ಟಡದಲ್ಲಿ ಏನೇ ಇದ್ದು ದೋಷ ನಿವೃತ್ತಿ ಮಾಡಿಕೊಟ್ಟು ಆ ಒಂದು ಮುಂದಿನ ಕೆಲಸಗಳನ್ನು ಮುಂದೆ ಎಲ್ಲ ಅದಕ್ಕೆ ಬೇಕಾದಂಥ ಕಟ್ಟಡಕ್ಕೆ ವಾಸ್ತು ಹೋಮ ಪ್ರವೇಶ ಇತ್ಯಾದಿ ಆಗಬೇಕಾದಲ್ಲಿದೆ. ಅದನ್ನು ಕೂಡ ಆ ಶೀಘ್ರದಲ್ಲಿ ಆಗಮಿಸಿಕೊಟ್ಟು ಆ ಸಮಿತಿಯಲ್ಲಿ ದುಡಿಯುವ ಎಲ್ಲ ಜಾನಕಿ ವಸ್ಮಣ ಜಯ ರಾಮ್ ಪಾರ್ವತಿ ಪದೇ ಹರ ಹರ ಮಹಾದೇವ್ ಸುಂದರ ಗುರು ದೇವದತ್ತ ಶ್ರೀಮದ್ ರಮಣ ಗೋವಿಂದ ಗೋವಿಂದ. ಗುರು ಶ್ರೀ ಮಹಾನ್ ಗುರು ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ. ದೇವಣೆ ಮಾತಾ ಬಡಾವ ಕೃಷ್ಣ ಹನುಮಂತಾನಂತ ರಘುನಾಯಕ ಜೈ ಜೈ ರಘುವೀರ ಸಮರ್ಥ. ಓಂ ತದೇವ ಲಕ್ಷ್ಮೀ ತದೇವ ತಾರಾವರಂ
Back end, back end.
ಓಂ ಯಂ ಬ್ರಹ್ಮ ವೇದಾಂತ ಯಥೋ ಬ್ರಹ್ಮೇಂದ್ರ ದೇವಾಯ ಶ್ರೀ ವಿಷ್ಣು ವೇದಾಯ ಶ್ರೀ ಸಾವಧಾನ ಪ್ರಜ್ಞಾ ಸಾವಧಾನ ಸಾವಧಾನ ಪ್ರಜ್ಞಾ ಸಾವಧಾನ ಸಾವಧಾನ ಪ್ರಜ್ಞಾ ಸಾವಧಾನ ರಾಮೋ ರಾಜನ ರಾಮೇ ರಾಮ ರಮೇಶಂ ರಾಮೋ ರಾಜ ರಾಮ ರಮೇಶಂ ಸಾವಧಾನ ಪ್ರಜ್ಞಾ ಸಾವಧಾನ ಸಾವಧಾನ ಪ್ರಜ್ಞಾ. ಒಂದ್ಸಲ ಆಯ್ತಾ? ಪುನಃ ಹಿಂದೆ ಹೋಗ್ಲಿ ಆಯ್ತಾ? ಪುನಃ ರೈಟ್ ಬನ್ನಿ.
ಶೀಘ್ರದಲ್ಲಿ ಅವರೊಂದು ದಿನ ನಿಗದಿ ಮಾಡ್ತಾರೆ. ಅಷ್ಟರೊಳಗೆ ನಿಮ್ಮ ಏನು ಕೆಲಸಗಳಿದೆ ಎಲ್ಲ ಮಾಡಿಕೊಟ್ಟು, ನಿಮ್ಮ ಒಬ್ಬ ಎಲ್ಲ ಇದ್ದಾರೆ, ಎಲ್ಲ ಸೇರ್ಕೊಂಡು ಆದಷ್ಟು ಒಳ್ಳೆ ರೀತಿ ನಿರ್ಮಾಣ ಆಗುವ ರೀತಿ ಒಳ್ಳೆ ಮನಸ್ಸಿನ
ಒಂದು ಎರಡು ಫೋಟೋ ಇರಲಿ.
ಮುಂದೆ
ಬಾಗಿಲು ಕೊಡ್ಸಿದ್ದು. ಬಾಗಿಲು ಕೂಡಿಸಿದ್ವಿ.
ಆ ಚಂದ ಒಳ್ಳೆ ರೀತಿ ನಾವು ಇದರಲ್ಲಿ ಏನು ವ್ಯವಹಾರ ನಮ್ಮ ಯೋಜನೆ ಹಾಕೊಂಡು ಅದರಿಂದ ಒಳ್ಳೆ ರೀತಿ ಆಗುವ ರೀತಿ ಮನಸ್ಸು ಒಳ್ಳೆ ರೀತಿ ಮಾಡಿಕೊಟ್ಟು, ನಮಗೆ ಯಾರು ಮಾಡಿದ್ದಾರೆ ಅಂತ ಹೇಳುವಂತ ಕೇಳುವಂತೆಲ್ಲ ಆ ರೀತಿಯಲ್ಲಿ ಮಾಡಿಕೊಟ್ಟು, ನಮಗೆ ದೊಡ್ಡ ಆಸೆ ಮಾಡಿಕೊಟ್ಟು ನಮಗೆ ಸದುವ ಅವರದ್ದು ನೀವೆಲ್ಲ ನಿಮ್ಮ ಕಳಕಳಿ ನಾವು ಕೇಳ್ತಾ ಇದ್ದೀವಿ.
ರೈಟ್.